ನನ್ನ ಹೆಂಡತಿ ಮಕ್ಳಿಲ್ಲ ಇದಾರೆ, ನಮ್ಮ ತಂದೆ ತಾಯಿನ ಕೂಡ ಕರೆಸ್ತೀನಿ, ಸಾಯಿಸ್ಬಿಡಿ ಸರ್.
ನಿಮ್ಮ ಮೆಂಟಲ್ ಫ್ರೇಮು ಅರ್ಥ ಮಾಡಿ.
ಮತ್ತೆ ನೀವು ಮಾತಾಡೋದು ಸರ್.
ನಿಮ್ಗೆ ನೊಂದಿದ್ದೀರಾ, ನೀವೇನ್ ಡಿಸಿಷನ್ ಮಾಡ್ತಿದ್ದೀರಾ ಇದನ್ನು ಕೂಡ ನಿಮ್ಗೆ ಕುಲಂಕುಷವಾಗಿ ಹೇಳಿದ್ದೀನಿ. ನಿಮ್ಗೆ ಏನ್ ತೊಂದರೆ ಇದೆ, ನೀವೇನ್ ಮಾತಾಡ್ತೀರಾ, ನಿಮ್ಮ ಡಿಸಿಷನ್ಸ್ ಏನಾಗುತ್ತೆ ಸರಿ ಇರಲ್ಲ.
ಮಾಡೋದು ಸರ್, ಕಾನೂನು ಕ್ರಮ ಜರುಗಿಸ್ತೀನಿ ಅಂತ ಹೇಳ್ಬಿಟ್ಟು ಎದುರಿಸಿದ್ರೆ ಅದೇನ್ ಸರ್ ಅರ್ಥ?
ಕಾನೂನು ಕ್ರಮ ಅಂತ ಹೇಳಿದ್ರೆ ನಿನ್ಗೆ ಪ್ರೊಸೀಜರ್ ಪ್ರಕಾರ ನಿನ್ಗೆ ಅವಕಾಶ ಕೊಟ್ಟಿದ್ದೀನಿ.
ಮಾಡಿ ಸರ್. ಈಗ ಸರ್, ಈಗೇನ್ ಸರ್, ದೇಶದ್ರೋಹಿ ಪಟ್ಟ ಕಟ್ಬಿಟ್ಟು ಜೈಲ್ ಕಳ್ಸಿರಾ ಕಳಿಸಿ, ಇಲ್ಲ ಸಾಯಿಸ್ತೀರಾ ಸಾಯಿಸ್ಬಿಡಿ.
ಒಂದ್ ಸೀನಿಯರ್ ಆಫೀಸರ್ ಹೇಳಿದ್ಮೇಲೆ ಬರ್ಬೇಕಂದ್ರೆ ಬರ್ಬೇಕು.
ಆಯ್ತು, ಏನ್ ಬೇಕು ಏನ್ ಮಾಡ್ತೀರಾ ಮಾಡಿ ಸರ್. ಏನ್ ಸರ್, ಸಿಬ್ಬಂದಿ ಅಂದ್ರೆ ನಿಮ್ ಕೆಳವರ್ಗದಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ಅಂದ್ರೆ ನಿಮ್ಗೆ ಗೌರವ ಇಲ್ಲ ಸರ್.
ಈಗ ಇಷ್ಟು ನೋಡಿ, ಇಷ್ಟು ಅಲ್ಲ, ಇಷ್ಟು ಜನ ಎವಿಡೆನ್ಸ್ ಇದ್ದಾರೆ, ಇಲ್ಲಿ ಮೀಡಿಯಾದವ್ರು ಕೂಡ ಇದ್ದಾರೆ.
ಅಂದ್ರೆ ತುಂಬಾ ಕೇವಲವಾಗಿ ನೋಡ್ತಾ ಇದಾರೆ ಸರ್.
ಅವ್ರ ಎದುರಿಗೆ ನಿಮ್ಗೆ ಅವಕಾಶ ಕೊಟ್ಟಿದ್ದೀನಿ, ಬಂದು ಭೇಟಿ ಮಾಡಿ ಮಾತಾಡಿ ಅಂತ ಹೇಳಿ.
ಆಯ್ತು ಸರ್, ಈಗ ನೀವು ಕೊಟ್ಟಿದ್ದೀರಾ
ಇಲ್ಲ ನಾನು ಇಲ್ಲೇ ಕೂರ್ತೀನಿ ಅಂತಂದ್ರೆ ಅದು ಏನ್ ವರ್ತನೆ ಆಗತ್ತದು, ಅದನ್ನ ಅರ್ಥ ಮಾಡ್ಕೊಳ್ಬೇಕು ನೀವು.
ಸರ್. ಈಗ.
ನನ್ನ ಹೆಸರು ಮೇಘಶ್ರೀ ಅಂತ. ನಾನು ಅಶೋಕ್ ಮಿಸ್ಸಸ್ಸು. ಒಂದು ಕೇಸಲ್ಲಿ ಅವರು ಸಸ್ಪೆಂಡ್ ಆಗಿದ್ರು, 6 ಮಂತ್ಸ್ ಆಗಿತ್ತು. ಅವ್ರು ರಿವೋಕ್ ಮಾಡಲಿಲ್ಲ. ಅದರಿಂದ ಅವರು ತುಂಬ ಸಲ ಬಂದು ಕೇಳಿ ವಾಪಸ್ ಬರ್ತಿದ್ರು. ನಾನೇ ಕಳಿಸ್ತಿದ್ದೆ. ನಮಗೆ ತುಂಬ ಕಷ್ಟ ಆಗಿತ್ತು. ಹೋಗಿ ಕೇಳ್ಕೊಳ್ಳಿ SP ಹತ್ರ ಅಂತ. ಆದರೆ ಅವರು ಬಂದು ವಾಪಸ್ ಬರ್ತಿದ್ರು. ಇನ್ನು ಅವ್ರಿಗೂ ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ, ನಮ್ಗೆ ತುಂಬ ಕಷ್ಟ ಆಗಿತ್ತು. ಅದರಿಂದ ಅವ್ರಿಗೂ ಹೇಳಲಿಲ್ಲ, ನಾನೇ ಬಂದೆ SP ಹತ್ರ ಕೇಳೋಣ ಅಂತ. ನಾನು ಹೋಗಿ ಕೇಳಿದ್ರೆ, ನಾವು ನಿಮ್ಮ ಯಜಮಾನ್ರಿಗೆ ಹೇಳಿದ್ದೀನಿ, ಮತ್ತೆ ಏನು ನಿಮ್ಮದು ಮಕ್ಕಳು ತಗೊಂಡು ಬಂದು ಡ್ರಾಮಾ ಅಂತ ನನ್ನನ್ನು ಅಂದರು, ಕಳಿಸ್ಬಿಟ್ರು ಅಷ್ಟೇ. ಮತ್ತೆ ಶಿಲ್ಪಕರಣ
ಇವಾಗ ಮನೆಯಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ನಿಮಗೆ ಜೀವನ ಮಾಡೋಕ್ಕೆ?
ತುಂಬ ಕಷ್ಟ ಆಗಿದೆ ಸರ್.
ಹೇಳಿ ಯಾವ ರೀತಿ?
ಯಾವ ರೀತಿ ಅಂದರೆ ಅವರೇ ತುಂಬ ಏನೋ ಮೆಂಟಲಿ ವೀಕ್ ಆಗಿಬಿಟ್ಟಿದ್ದಾರೆ. ಇನ್ನು ಮಂಚೇನಹಳ್ಳಿಯಲ್ಲಿದ್ದರು, ಅಲ್ಲಿ ಏನೋ ಕಿರುಕುಳ ಮಾಡ್ತಿದ್ರು. ಮತ್ತೆ ಇವಾಗ ಶಿಡ್ಲಘಟ್ಟಗೆ ಹಾಕಿದ್ರು. ರಿಸೈನ್ ಕೂಡ ಮಾಡೋಕ್ಕೆ ರೆಡಿ ಆಗಿದ್ರು ಅವರು, ಆದರೆ ಇವ್ರು ಆಕ್ಸೆಪ್ಟ್ ಮಾಡಲಿಲ್ಲ. ಮತ್ತೆ ಅದ್ರ ಶಿಡ್ಲಘಟ್ಟೆಗೆ ಹಾಕಿದ್ರು. ಅಲ್ಲಿ ಇವಾಗ ಚೆನ್ನಾಗೇ ಇತ್ತು. ನಿನ್ನೆ ಏನೋ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಅಂತ ಹೋದ್ರು. ರಾತ್ರಿಯಿಂದ ಊಟನೂ ಮಾಡಿಲ್ಲ, ಇವಾಗ ಟಿಫನ್ನು ಮಾಡಿಲ್ಲ. ತುಂಬ ನೊಂದ್ಬಿಟ್ಟಿದ್ದಾರೆ. ಅದರಿಂದ ಅಲ್ಲೇ ಹೋಗಿ ಮಾತಾಡೋಣ ನಡೀರಿ ಅಂತ ಕರ್ಕೊಂಡು ಬಂದಿದ್ದೀನಿ ಸರ್ ಅಷ್ಟೇ.
ಇವಾಗ ಇಲ್ಲಿ ಬಂದಿರೋ ಕಾರಣ
ನಮ್ಗೆ ನ್ಯಾಯ ಬೇಕು ಸರ್.
ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ರು. ಅವನಿಗೆ ಹೆಲ್ತು ಸರಿ ಇಲ್ಲ ಸರ್. ಅವನಿಗೆ ಏನೋ ಸರ್ಜರಿ ಮಾಡಿಸ್ಬೇಕು, ಅದಕ್ಕೂ ನಮ್ಗೆ ತುಂಬ ಕಷ್ಟ ಆಗ್ಬಿಟ್ಟಿದೆ.
ನಿಮ್ಮ ಮಗು
ನಮ್ಮ ಮಗುಗೆ ತೋರ್ಸು ಅಶೋಕ್.
ಎಷ್ಟು ವರ್ಷ?
ಅವನಿಗೆ 9 ಮಂತ್ಸ್ ಸರ್ ಇವಾಗ. ನಾನು ಪ್ರೆಗ್ನೆಂಟಲ್ಲಿ ಇದ್ದಾಗ MS ರಾಮಯ್ಯಲ್ಲಿ ಅಡ್ಮಿಟ್ ಆಗಿದ್ದೆ. ಅಲ್ಲಿ ಕೂಡ ಅವರು ಅಶೋಕ್ ಚಪ್ಪು ಅದೇ ಆರೋಗ್ಯ ಭಾಗ್ಯ ಅದೇ
ఆరోగ్యం చెప్పు, నీకేం తెలిసింటే అది చెప్పు, మళ్ళీ ఏం చెప్పు, నీకేం
ನೀವೇ ನಿಮ್ಗೇನಿದ್ರೆ ನಿಮ್ಗೇನು ಗೊತ್ತದ ಹೇಳಿ.
ಆರೋಗ್ಯ ಅಲ್ಲಿ ಕೂಡ ಇವರು ಇದು ಅಪ್ರೂವ್ ಮಾಡಲಿಲ್ಲ ಆರೋಗ್ಯ ಭಾಗ್ಯದ ಸ್ಕೀಮಲ್ಲಿ. ಆವಾಗ ಕೂಡ ಇವರು ಸಾಲ ಮಾಡಿ ಎಲ್ಲ ಮಾಡಿದ್ರು. ಇವಾಗೂ ಅದು ಮಾಡ್ತಾರ ಇಲ್ವಾ ಅಂತ ನಾವು ಸರ್ಜರಿ ಕೂಡ ಇನ್ನೂ ಮಾಡಿಸಿಲ್ಲ. ಅದರಿಂದ ಇವಾಗ ನ್ಯಾಯ ಬೇಕು ಅಂತ ನಾವು ಬಂದಿದ್ದೀವಿ ಸರ್. ರಾತ್ರಿ ಏನೋ ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಿದ್ರು. ತುಂಬಾ ಡಿಪ್ರೆಷನ್ಗೆ ಹೋಗಿದ್ರು. ಅದರಿಂದ ಇಲ್ಲೇ ಬಂದು ಮಾತಾಡೋಣ, ನಮ್ಗೆ ನ್ಯಾಯ ಸಿಗ್ಬೇಕು ಅಂತ ಬಂದಿದ್ದೀವಿ ಸರ್.
ಏನೇ ಹೇಳ್ತಿದಾರಮ್ಮ ಅಧಿಕಾರಿಗಳು ಬಂದು ಏನೇನು ಹೆಂಗ್ ಮಾತಾಡ್ತಾರೆ ನಿಮ್ಮ ಹತ್ರ?
ಸರ್ ಸುಮ್ಮನೆ ಯಾಕೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ದಾರೆ ಅಷ್ಟೇ. ಇದು ಶಿಸ್ತು, ನಮ್ಗೆ ಮಾತಾಡ್ಕೊಳ್ಳೋಣ, ಇವಾಗ ಏನಾಗ್ಬೇಕು ಅಂತ ಕೇಳ್ತಿದ್ರೆ ನಮ್ಮ.
SP ಅವರು ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್. SP ಅವರು ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್. ನಮ್ಮವರು 9 ತಿಂಗಳಿಂದ ಈ ಎಂಕ್ವೈರಿಯಲ್ಲಿ ತುಂಬ ನೋವು ತಿಂದಿದ್ದಾರೆ. ನಮಗೂ ನೆಮ್ಮದಿ ಇಲ್ಲ ಮನೆಯಲ್ಲಿ. ನಮಗೆ ನ್ಯಾಯ ಬೇಕು ಅಂತ ಬಂದಿದ್ದೀವಿ ಸರ್.
ಏನಕ್ಕೆ ಏನಾಗಿದೆ?
ಸರ್, DA ಅಂತ ಇಟ್ಟಿದ್ದಾರೆ ಸರ್. ಅದು ಡೇಟ್ ಕೊಡೋದು, ಡೇಟ್ಗೆ ಹೋಗಿಲ್ಲ ಅಂದರೆ ಬಂದಿಲ್ಲ ನೀವು ಅಂತ ಕಿರಿಕ್ ಕೊಡೋದು. ಇದೇ ಒಂದು 9 ತಿಂಗಳಿಂದ ಇದೇ ಆಗ್ತಾ ಇದೆ ಸರ್. ಅವ್ರಿಗೆ ಮಾನಸಿಕವಾಗಿ ಅವರು ನೊಂದಿದ್ದಾರೆ, ಫ್ಯಾಮ್ಲಿ ನಾವು ನೊಂದಿದ್ದೀವಿ. ನಮ್ಗೆ ನ್ಯಾಯ ಸಿಗಲಿ ಅಂತ ಇಲ್ಲಿ ಬಂದಿದ್ದೀವಿ ಸರ್. ನ್ಯಾಯ ಸಿಗಲಿಲ್ಲ ಅಂದರೆ ನಾವಿಲ್ಲೇ ಫ್ಯಾಮ್ಲಿ.
ಡ್ಯೂಟಿಯಿಂದ ಬಂದಾಗ ಮನೇಲಿ ಯಾವ ರೀತಿ ಇರ್ತಾರೆ?
ಸರ್, ಡ್ಯೂಟಿಯಿಂದ ಬಂದಾಗ ನಮ್ಮ ಜೊತೆ ಮಾತಾಡ್ಸಲ್ಲ, ಮೆಂಟ್ಲಿ ಥರ ಆಗೋಗಿದ್ದಾರೆ ಸರ್ ಅವರು. ಫ್ಯಾಮ್ಲಿ ಜೊತೆ ಎಂಜಾಯ್ಮೆಂಟಾಗಿ ಇರಲ್ಲ ಅವರು, ಮಕ್ಕಳ ಜೊತೆ ಸರಿಯಾಗಿ ಮಾತಾಡ್ಸಲ್ಲ. ನಮ್ಗೆ ತುಂಬ ತೊಂದರೆ ಆಗಿದೆ ಸರ್. ನಾವು
ಏನಾಗಿತ್ತು ಅಂತ ಏನಾದ್ರು ಹೇಳಿದ್ರಮ್ಮ?
ಡ್ಯೂಟಿ ವಿಚಾರ ಆಗಿ ನನಗೆ ತುಂಬ ಬೇಜಾರಾಗಿದೆ. ನನಗೇನು ಮಾತಾಡಿಸ್ಬೇಡಿ ಅಂತಾರೆ ಸರ್ ಮನೆಯಲ್ಲಿ, ಏನು ಮಾತಾಡಿಸ್ಬೇಡಿ ಅಂತ. ಮೆಂಟ್ಲಿ ಅವರು ಅವರೇನೋ ಅವರೇ ಸಪ್ರೇಟ್ ಇರೋದು ಹಾಗೆಲ್ಲ ಮಾಡ್ತಾರೆ ಸರ್. ಅದಕ್ಕಾಗಿ ನ್ಯಾಯ ಬೇಕು ಅಂತ ಬಂದಿದ್ದೀವಿ ಸರ್ ಇಲ್ಲಿ.
ಏನಮ್ಮ ನಿಮ್ಮ ಹೆಸರು?
Bharathi sir, SC sir.
ಯಾವ ಕ್ಯಾಸ್ಟ್ ನೀವು?